ಕಾಯಂ ಕೃಷಿ ವಲಯ ಅಂತ ಮಾಡ್ತೀವಿ ಅಂತ ಆ ಕಂಡೀಷನು ಶೂನ್ಯ ಇದೆ, ಅದು ಊರ್ಜಿತ ಆಗೋದಿಲ್ಲ, ಕಾನೂನು ಪ್ರಕಾರ ಇಲ್ಲ. ರೈತರು ಕೂಡ ಅದರ ಬಗ್ಗೆ ಗಾಬರಿ ಪಡಬೇಕಾಗಿಲ್ಲ. ಹೋಬಳಿ ಹದಿಮೂರು ಗ್ರಾಮಗಳ ಒಂದು ಸಾವಿರದ ಏಳ್ನೂರ ಎಪ್ಪತ್ತೇಳುವರೆ ಎಕರೆ ಜಮೀನನ್ನು ಭೂ ಸ್ವಾಧೀನದಿಂದ ಕೈ ಬಿಟ್ಟಿರ್ತಕ್ಕಂಥ ಆಜ್ಞೆ ವಿಚಾರವಾಗಿ ಇವತ್ತು ಚನ್ನರಾಯಪಟ್ಟಣ ಹಳ್ಳಿಯಲ್ಲಿ ಒಂದು ಸಭೆ ನಡೆದಿದೆ. ಈ ಸಭೆಗೆ ರೈತ ಮುಖಂಡರು ಎಲ್ಲರೂ ಬಂದಿದ್ದಾರೆ. ಈ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಕರ್ನಾಟಕ ಸರ್ಕಾರದ ಆಜ್ಞೆ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭೂ ಸ್ವಾಧೀನದ ಕ್ರಮವನ್ನು ಕೈ ಬಿಡ್ತಾ ಎರಡು ಕಂಡೀಷನ್ಸನ್ನು ಹಾಕಿದ್ದಾರೆ. ಅಂದರೆ ಅವರ ಜಮೀನುಗಳು ಕೈ ಬಿಟ್ಟಿರ್ತಕ್ಕಂಥ ಜಮೀನುಗಳೆಲ್ಲವನ್ನೂ ಕೂಡ ಕಾಯಂ ಕೃಷಿ ವಲಯ ಅಂತ ಮಾಡ್ತೀವಿ ಅಂತ ಆ ಕಂಡೀಷನು ಶೂನ್ಯ ಇದೆ, ಅದು ಊರ್ಜಿತ ಆಗೋದಿಲ್ಲ, ಕಾನೂನು ಪ್ರಕಾರ ಇಲ್ಲ, ಸಂವಿಧಾನದ ಪ್ರಕಾರವಿಲ್ಲ. ಆದ್ದರಿಂದ ಯಾರು ರೈತರು ಕೂಡ ಅದರ ಬಗ್ಗೆ ಗಾಬರಿ ಪಡಬೇಕಾಗಿಲ್ಲ, ಅದ್ರ ಬಗ್ಗೆ ಚಿಂತನೆ ಮಾಡಬೇಕಾಗಿಲ್ಲ ಅಂತಕ್ಕಂಥ ವಿಚಾರವನ್ನು ಸಭೆಯಲ್ಲಿ ಹೇಳಿದ್ದೀವಿ. ರೈತರ ಹೋರಾಟದಿಂದ ಈ ಜಯ ಅವರಿಗೆ ಸಿಕ್ಕಿದೆ. ಇನ್ನೂ ಈ ರೀತಿ ರೈತರಿಗೆ ಏನಾದರೂ ತೊಂದರೆ ಕೊಟ್ಟರೆ ಇನ್ನೂ ಮುಂದೆ ಹೋರಾಟ ನಡೀತದೆ ಅಂತಕ್ಕಂಥ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ. ಅದನ್ನು ಸರ್ಕಾರ ಗಮನಕ್ಕೆ ತಿಳಿಸ್ತಾ ಇದ್ದೀವಿ.